ನಿನ್ನ ಬೋಳ ನೌಕೆಗೆನ್ನೇ ಸುಡಲು ನಾ ನಿರ್ಮಿಸಿದ ಕಾರಸ್ಥಾನದ ಕಟ್ಟಡ ಇಂದು ನಿನ್ನ ಮನೆಯ ಬಾಗಿಲಲ್ಲೇ ಸುಡಲಾರಂಭಿಸಿದೆ. ಈ ಪಾಟೀಲ ರಾಜಕೀಯ ಎಂಬ ಚಕ್ರ ವ್ಯೂಹದಲ್ಲಿ ಒಳ್ಳೆಯನಂತೆ ನಟನೆ ಮಾಡಿ ಜೀವನದಲ್ಲಿ ಸೋಲಿಲ್ಲದ ಸರದಾರನಂತೆ ಮಿಂಚಿನ ಸಂಚಾರ ಮಾಡುತ್ತಿರುವ ಈ ಪಾಟೀಲನ ಅಡಿಯಲ್ಲಿ ಹುಡಿಯಾಗಿ ಹೊರಳಾಡಬೇಕಿದ್ದ ಸೀವ್ಯ ರಾಯ ನನ್ನ ಮರ್ಯಾದೆಗೆ ಒಬ್ಬ ಹಲ್ಲು ಕಳೆಯಲು ಸನ್ನದ್ಧರಾಗಿ ನಿಂತಿದ್ದಾರಂತೆ ಅವೆರಡು ಕತ್ತೆಗಳು. ಅವೆರಡು ಕತ್ತೆಗಳನ್ನು ಹೇಗೆ ಬೇಟೆಯಾಡಿ ಯಮಲೋಕಕ್ಕೆ ಟಿಕೆಟ್ ಕೊಡಬೇಕೆನ್ನುವುದು ಈ ರಾಜಕೀಯದವರಿಗೆ ಚೆನ್ನಾಗಿ ಗೊತ್ತ. ಲೇ ಸೀವ್ಯಾ, ಮೂರು ಹಳೆ ಸಾಲಿನ ಹುಲಿಗೆಂದು ಪದವಿ ಪಡೆದ ಈ ಪಾಟೀಲ ಈ ಸಮಾಜದಲ್ಲಿ ಮಾಡಿದ್ದೇ ಮಾಟ, ಆಡಿದ್ದೇ ಆಟ. ಸಂಗ್ಯಾ,
ಯಪ್ಪ ಮಂತ್ರಿಗಳ, ನಿಮ್ಮ ಗುಡುಗು ಸಿಡಿಲಂತ ಆರ್ಭಟದ ಮಾತುಗಳಿಗೆ ಕೇಳಿ ಈ ಊರಾಗ ಎಲ್ಲ ರೈತರು ತಮ್ಮ ತಮ್ಮ ಭೂಮಿಯನ್ನು ನಿಮಗೆ ಫ್ಯಾಕ್ಟ್ರಿ ಕಟ್ಟಕ್ ಕೊಡ್ತಾರ ಅಂತ ಹೇಳಿ. ಆದ್ರ
ಆದರ ಎಂಬ ಕೆಟ್ಟ ವಾಣಿಯನ್ನು ನನ್ನ ಕಿವಿಗೆ ಬೀಳಿಸಬೇಡ ಸಂಗ್ಯಾ. ಯಾರು ಕೊಡುವುದಿಲ್ಲ ಎಂದರು ಅಷ್ಟೇ ಮಗಳು.
ಇನ್ಯಾರೇ ಅದ ಈ ಸುತ್ತ ಭಾಗಕ್ಕೆ ರೈತ ಹುಲಿ ಅನ್ಸಂದನಲ್ರಿ, ಆ ಪ್ರಗತಿಪರ ರೈತ ಅನ್ಸಂದನಲ್ರಿ, ಆ ಶಿವ್ಯನ್ ತಮ್ರಿ ವೀರ ನಿಮಗೆ ಫ್ಯಾಕ್ಟ್ರಿ ಕಟ್ಟಕ್ ಕೊಡಂಗಿಲ್ಲ ಅಂತ ಹೇಳನ್ರಿ.
ಏ ಸಂಗ್ಯಾ!
ಈ ರೀತಿ ಮಾತನಾಡಿದರೆ ಆ ಬಡ ಭಿಕಾರಿ ನನ್ನ ಮಗ.
ಏ ಮಂತ್ರಿ, ರೈತರ ಮಕ್ಕಳು ಭಿಕಾರಿಗಳಲ್ಲ, ಶಾಂತಿ, ತಾಳ್ಮೆ, ಸರಳತೆಯ ಮೂರ್ತಿಗಳು. ಸಿಟ್ಟಿಗೆದ್ದರೆ ನಿಮ್ಮಂತ ಪಾಪದ ರಾಜಕಾರಣಿಗಳನ್ನು ಹರಿದು ತಿನ್ನುವ ಹಸೆದ ಹೆಬ್ಬಲಿಗಳು. ನೋಡು ಪಾಟೀಲ, ಕೈ ಚಾಚಿ ಕರೆದರೆ ತಬ್ಬಿಕೊಳ್ಳುವ ಕರುಣಾಮೂರ್ತಿಗಳು. ಮೈ ಮೇಲೆ ಏರಿ ಬಂದರೆ ಅವರ ನರನಾಡಿಗಳನ್ನು ಪುಡಿ ಪುಡಿ ಮಾಡಿ ಕರುಣೆ ಇಲ್ಲದ ಕಟಕರಾಗಬೇಕಾಗುತ್ತದೆ ನಿನ್ನ ಪಾಲಿಗೆ. ರೈತರ ಮಕ್ಕಳೆನ್ನುವುದು ನೆನಪಿರಲಿ ನಿನಗೆ.
ಅದು ನನಗೆ ಗೊತ್ತು. ನೋಡಿ ವೀರ, ಈ ಊರಿನ ಎಲ್ಲ ರೈತರು ಸ್ವ ಇಚ್ಛೆಯಿಂದ ತಮ್ಮ ಭೂಮಿಯನ್ನು ಫ್ಯಾಕ್ಟರಿ ಕಟ್ಟಲು ಕೊಡಲು ಮುಂದೆ ಬಂದಿದ್ದಾರೆ. ಆದರೆ ನೀನಪ್ಪ ಬೇಕಾದರೆ ಪ್ರಾಣವನ್ನೇ ಕೊಡುತ್ತೇನೆ ವಿನಃ ಭೂಮಿಯನ್ನು ಕೊಡುವುದಿಲ್ಲ ಅಂದಿಗೆತ್ತಲ್ಲವೇ? ಇದು ನಿಜವೇ ವೀರ?
ಹೌದು ಪಾಟೀಲ, ನಿನಗೆ ಫ್ಯಾಕ್ಟರಿ ಕಟ್ಟಲು ಭೂಮಿಯನ್ನು ಕೊಟ್ಟರೆ ನಾನು ಮತ್ತು ನೀವು ಹೊಟ್ಟಿಗೆ ಮಣ್ಣು ತಿನ್ನಬೇಕಾಗುತ್ತದೆ. ವಿಚಾರ ಮಾಡು ಮಂತ್ರಿ.
ತಮ್ಮ, ಇದ್ರಾಗ ವಿಚಾರ ಮಾಡೋದೇನೈತೆ ತಮ್ಮ? ಸುಮ್ನ ದಿನ ಇಡೀ ಈ ಆಳ್ ಮಣ್ಣಾಗ ಕೈ ಕೆಸರಾದ್ರೆ ಹೊಟ್ಟೆ ತುಂಬ ಕಾಲ್ದಾಗ ಆ ಹೊಲ ಇಟ್ಕೊಂಡೇನು ನೆಕ್ಕ್ಯಾಂತ ಹಾಕುದಂತೇನೋ ತಮ್ಮ?
ಲೇ ಮುದುಕ, ಭೂಮಿ ರೈತರ ಮಕ್ಕಳೆಂದು ನರನಾಡಿ ಎಂದು ಬದುಕುವರು ನಾವು. ಬೇಕಾದರೆ ಪ್ರಾಣ ಕೊಡ್ತೇವೆ ಸಿದ್ಧವಿನ ಆ ಭೂಮಿಯನ್ನು ನಿಮಗೆ ಕೊಡಿಸುವುದಿಲ್ಲ. ಒಂದು ವೇಳೆ ಅಪ್ಪಿ ತಪ್ಪಿ ಈ ರೈತನ ಮನೆಗೆ ಬಂದರೆ ನಿಮ್ಮ ಸಾವು ಅವತ್ತೇ ಮಠೇಸ.
ಸೊಕ್ಕಿನ ಗುಳಿ, ನಿಮ್ಮಂತ ಸೂರ ರೈತರ ಎದೆಯ ಮೇಲೆ ನಾಲ್ಕು ಬೆತ್ತ ನೀಡಿ ಹೇಗೆ ನಿಮ್ಮ ಭೂಮಿಯನ್ನು ಭರಿಸಿಕೊಳ್ಳಬೇಕೆನ್ನುವುದು ಈ ರಾಜಕಾರಣಿಗಳಿಗೆ ಚೆನ್ನಾಗಿ ಗೊತ್ತು.
ಲೇಕೇಕೆ ಮುಗ್ಧ ರೈತರ ಮಕ್ಕಳ ಮೇಲೆ ನಿಮ್ಮ ಕಾಲು ಅಲ್ಲ, ಕೈ ಸೋಕಿದ್ರೆ ಸಾಕು, ಕ್ಷಣಾದಲ್ಲೇ ನಿಮ್ಮನ್ನು ತಗಣಿ ಒಸಕಿದಂತೆ ಒಸಕಿ ಯಮಲೋಕಕ್ಕೆ ಕಳಿಸುತ್ತಾರೆ. ನಿಮ್ಮ ಪಾಪದ ರಕ್ತವನ್ನು ನೀರಿನಂತೆ ಗಡಗಡನೆ ಕುಡಿತಾನೆ ಈ ಭೂಮಿ ತಾಯಿ ಸಚ್ಚಲ ಮಗ.
ಭೂಮಿ ತಾಯಿಯ ಚಚ್ಚಲ ಮಗ.
ಲೇ ವೀರ, ಮಾತಿಗೆಮ್ಮೆ ಏಕೆ ರೈತ ರೈತ ಅಂತ ಕಾಗೆ ತರ ಕಿರುಚಿವೆ? ರೈತರು ಎಂಬ ಮಾತ್ರಕ್ಕೆ ಅವರೇನು ಆಕಾಶದಿಂದ ಧರೆಗಿಳಿದು ಬಂದ ದೇವರಲ್ಲ. ಆಫ್ಟರ್ ಆಲ್ ಮೂರು ಹೊತ್ತು ಕೂಳಿಗೂ ಗತಿ ಇಲ್ಲದವನಿಗೆ ಇಷ್ಟೊಂದು ದುರಂಕಾರ ಇರಬೇಕಾದರೆ ಇನ್ನು ಕೆಂಪು ಗೂಟದ ಕಾರಿನಲ್ಲಿ ಕುಳಿತುಕೊಂಡು ಇಡೀ ನಾಡನ್ನೇ ಸುತ್ತುವ ಈ ಫೇಮಸ್ ರಾಜಕಾರಣಿಗಷ್ಟೊಂದು ದುರಂಕಾರ ಇರಬಾರದು ಕೂಸೆ.
ಮುಚ್ಚಬಾಯಿ ಲೋಪರ ಮಂತ್ರಿ, ನೀವು ಕಾಗೆ ತೊಟ್ಟು ಹೊಟ್ಟೆ ತುಂಬ ಊಟ ಮಾಡಿ ಕೆಂಪು ಗೂಟದ ಕಾರಿನಲ್ಲಿ ತಿರುಗಾಡಲು ಹಚ್ಚಿದವರು ಈ ರೈತರ ಮಕ್ಕಳೆನ್ನುವುದು ನೆನಪಿರಲಿ ನಿನಗೆ.
ಏನು ಜ್ಞಾಪಕ? ಲೇ ಕೆಟ್ಟ ರಕ್ತಕ್ಕೆ ಹುಟ್ಟಿದವನೇ, ನಾವು ನಮ್ಮ ಮಂತ್ರಿಗಳು ಸುಮ್ಮನಿದ್ದ ಮಾತ್ರಕ್ಕೆ ನಿನ್ನ ಅತಿಯಾದ ಮಾತುಗಳು ನಮ್ಮ ಸಿಟ್ಟನ್ನೇ ನೆತ್ತಿಗಚ್ಚಲು ಹತ್ತಿದೆ. ಲೇ ವೀರ, ಸುಮ್ಮನೆ ಹಣ ತೆಗೆದುಕೊಂಡು ನಿಮ್ಮ ಆಸ್ತಿ ಇನ್ನುಳಿದವರ ಆಸ್ತಿಯನ್ನು ಭರಿಸಿಕೊಟ್ಟರೆ ಸರಿ, ಇಲ್ಲವಾದರೆ ನಿಮ್ಮ ಅಣ್ಣನ ತರ ನೀನು ಜೈಲಿನಲ್ಲಿ ಕುಳಿತು ಹಳಸಿದ ಅನ್ನ ಉಣ್ಣಬೇಕಾಗುತ್ತದೆ. ಎಚ್ಚರ
ಲೇ ರೆಡ್ಡಿ, ಈ ರೈತನ ಮಗ ಒಂದೇ ರಕ್ತಕ್ಕ ಹುಟ್ಟಿದವನು. ನನ್ನದು ಒಂದೇ ಮಾತು, ಒಂದೇ ಗುರಿ. ನಿಮ್ಮ ತರ ಉಸುರು ಬಳ್ಳಿಯಂತೆ ನ್ಯಾಲಿಗೆಯನ್ನು ತಿರುವಿ ಹಾಕುವ ಜಾತಿಯಲ್ಲ. ಬೇಕಾದ್ರೆ ಪ್ರಾಣ ಕೊಡ್ತೇವೆ ವಿನಃ ಇಂಚು ಭೂಮಿಯನ್ನು ನಿಮಗೆ ಕೊಡಿಸುವುದಿಲ್ಲ.
ಸಂಖ್ಯಾ, ಗೂಟಕ್ಕೆ ನೇತು ಹಾಕಿದ ಚಾಟಿಯನ್ನು ತೆಗೆದುಕೊಂಡು ಬಾ. ಇವರು ಬಾಯಿ ಮಾತಿಗೆ ಬಗ್ಗುವುದಿಲ್ಲ. ಈ ರೈತ ಪುಣ್ಯಗಳಿಗೆ ದಂಡಂ ದಶಗುಣಮವೇ ಸರಿ.
ಲೇ ವೀರ, ಏಕೆ ನಮ್ಮ ಕೈಯಿಂದ ಹೊಡೆತ ತಿಂದು ಸಾಹಿತ್ಯ? ಸುಮ್ಮನೆ ಐವತ್ತು ಲಕ್ಷ ಹಣ ಕೊಡ್ತೇವೆ, ಆಸ್ತಿಯನ್ನು ಭರಿಸಿಕೊಟ್ಟು ಬಿಡು.
ಈ ರೈತನ ಮಗ ಒಂದೇ ರಕ್ತಕ್ಕ ಹುಟ್ಟಿದವನು. ನನ್ನದು ಒಂದೇ ಮಾತು, ಒಂದೇ ಗುರಿ.
ಗುರಿ ಆ? ಹಾಗಾದರೆ ತೆಗೆದುಕೋ ಈ ಪಾಟೀಲನ ಪ್ರಸಾದವನ್ನು.
ಯಪ್ಪ ಮಂತ್ರಿಗಳೇ, ಈ ಬೋಳಿ ಮಗಂದು ಈ ಊರ ಬಾಳ ಇದಾಗೈತ್ರಿ, ತಿಂಡಿ ಜಾಸ್ತಿ ಐತ್ರಿ. ಇನ್ನೊಂದ್ ನಾಲ್ಕು ಸಲ ಹಾಕ್ರಿ ಈ ಮಗಗ, ಅವಾಗ ಬುದ್ಧಿ ಭೇಟಿ ಆಗತ್ತಿ ನನ್ನ ಮಗಗ.
ಲೇ ವೀರ, ಈ ಊರಿನಲ್ಲಿ ಅಷ್ಟೇ ಅಲ್ಲ, ಇಡೀ ರಾಜ್ಯದಲ್ಲಿ ಕಾನೂನು ಎಂಬ ಎರಡಕ್ಷರ ನನ್ನ ಅಂಗೈಯಲ್ಲಿ ಅರಗಿಣಿಯಂತೆ ಆಡುತ್ತಿರುವಾಗ ನಾನು ಇಲ್ಲಿ ಮಾಡಿದ್ದೆ ಅಮಾವಾಸ್ಯೆ, ಮಾಡಿದ್ದೆ ಹುಣ್ಣಿಮೆ. ತೆಗೆದುಕೋ ಪ್ರಸಾದವನ್ನು.
ಅಯ್ಯೋ ದೇವರೇ, ಅಮ್ಮ, ನೋವು ಸಂಕಟ ತಾಳಲಾರೆ. ಅಮ್ಮ.
ನಿಲ್ಲಿಸಿರೋ ಕತ್ತೆಗಳಿರ, ನಿಮ್ಮಂತ ಪಾಪಾತ್ಮರಿಗೆ ನಿಮ್ಮಂತ ಪಾಪಾತ್ಮರಿಗೆ ದುಡಿದು ಅನ್ನ ಹಾಕುವ ರೈತನಿಗೆ ಅನ್ಯಾಯವಾಗಿ ಚಾಟಿ ಏಟು ಹಾಕುತ್ತಿದ್ದೀರಲ್ಲ. ಲೇ ಊರು ಬಿಟ್ಟ ನಿಂತ ಕಪಿಗಳೇ,
ಲೇ ರಾಯ, ವಿಷ ಪುರಿತ ನಾಗರ ಹಾವಿನೊಂದಿಗೆ ಸರಸ ಆಡುವ ಹುಚ್ಚು ಆವೇಶ ನಿನಗೇಕಲೇ? ಸುಮ್ಮನೆ ಹೊರಟು ಹೋಗಿಬಿಡು. ಇಲ್ಲದಿದ್ದರೆ ನಿನ್ನ ಗಂಡು ಗೊಡಲಿಯಿಂದ ನಿನ್ನ ರುಂಡ ಮುಂಡವನ್ನು ಕಡೆದು ಈ ಭೂಮಿಯಲ್ಲಿ ರಕ್ತವನ್ನು ಚೆಲ್ಲಬೇಕಾಗುತ್ತದೆ ಜೋಕೆ.
ಲೇ ನನಗೆ ಎಚ್ಚರ ಕೊಡುವ ಹುಚ್ಚು ಮುಂಡೆ ಮಕ್ಕಳ, ನಾನು ಹಾಗೆ ಬರಿಗೈಯಲ್ಲಿ ಹೋಗಲು ಬಂದಿರಲೇ. ಮುಕ್ತ ಪ್ರಜೆಗಳ ರಕ್ತ ಕುಡಿಯುವ ರಕ್ತ ಬೀಜಾಸುರನ ಹಣೆ ಬರವನ್ನು ತಿದ್ದಲು ಬಂದ ಗಂಡುಗಲಿ, ಅರ್ಥಾತ್ ನಿಮ್ಮಂತ ಭೂಗತ ಮಾಪಿಯ ರಾಜಕಾರಣಿಗಳಿಗೆ ಸತ್ತಿಲ್ಲದ ಸುಡುಗಾಡಕ್ಕೆ ಎಳೆದುಕೊಂಡು ಹೋಗಲು ಬಂದ ಯಮರಾಜನಿವನು.
ಯಮರಾಜ ಲೇ ರಾಯ, ದೇವಾನು ದೇವತೆಗಳೇ ನನಗೆ ಹಂಚಿ ಒಂದು ಮೂಲೆಯಲ್ಲಿ ತೆಪ್ಪಗೆ ಮಲಗಿಕೊಂಡಿರುವಾಗ ನೀನ್ಯಾವ ಯಮರಾಜನಲ್ಲಿ? ಸುಮ್ಮನೆ ಈ ಸಿಂಹದೊಂದಿಗೆ ಹೋರಾಡಿ ಮಣ್ಣು ಮುಕ್ಕಬೇಡ.
ಲೇ ಮಂತ್ರಿ, ನಿನ್ನ ಅವಾಜಿಗೆ ಹೆದರುವ ಇಲಿ ನಾನಲ್ಲ, ಇದು ರೈತ ಹುಲಿ. ಸಾಕಷ್ಟು ಕಪ್ಪು ಹಣ ತಿಂದು ತೇಗಿದ ಮಾಂಸದ ಮುದ್ದೆಯನ್ನು ಈ ರೈತ ಹಿಡಿದ ಗಂಡುಗೊಡಲಿಯಿಂದ ಕಡಿದು ಹತ್ತು ಕಾಗೆಗಳಿಗೆ ಆಹಾರ ಹಾಕಲು ಬಂದಿದ್ದಾನೆ ಈ ಸೃಷ್ಟಿಕರ್ತ ರಾಯಣ್ಣನೆಂಬ ಗಂಡು ಹುಲಿಯನ್ನು.
ಗಂಡುಗಳೇ, ನಮ್ಮ ಮಾಂಸದ ಮುದ್ದೆಯನ್ನು ತುಂಡು ತುಂಡಾಗಿ ಕತ್ತರಿಸಲು ಬಂದ ಗಂಡು ಗೊಡಲಿಯ ಬಂದಂತ ಗಂಡು ಗೊಡಲಿಯ ರುಂಡ ಮುಂಡವನ್ನು ಆಯುಧದಿಂದಲೇ ಕಡಿದು ಅವರ ರಕ್ತವನ್ನು ನೀರಿನಂತೆ ಹರಿಸುವನು ಈ ಕೆ ಕೆ ರೆಡ್ಡಿ ಎಂಬ ಹುಲಿ.
ಜನನಾಯಕರು ಲೇ, ನಿಮ್ಮಂತ ಮೂರು ಬಿಟ್ಟ ಬಂಡರೊಡನೆ ಹೋರಾಡುವುದು ಗೊತ್ತು, ಪ್ರಸಂಗ ಬಂದರೆ ನಿಮ್ಮ ಎದೆ ಗುಂಡಿಗೆಯನ್ನು ಸೀಳುವುದು ಗೊತ್ತು. ಸುಮ್ಮನೆ ಮರ್ಯಾದೆಯಿಂದ ನಮ್ಮ ವೀರನನ್ನು ಕಳಿಸಿಕೊಟ್ಟರೆ ಸರಿ, ಇಲ್ಲವಾದರೆ ಇಲ್ಲಿ ನಡೆಯುವ ಕ್ರಾಂತಿಯೇ ಬೇರೆ.
ರೈತ ಮಾತು ಎತ್ತಿದರೆ ಸಾಕು, ರೈತ ಮಣ್ಣಿನ ಮಗ ಎನ್ನುವ ಹುಚ್ಚು ಕುನ್ನಿ. ಸರ್ಕಾರದಿಂದ ರೈತನಿಗೆ ಸಾಕಷ್ಟು ಅನುಕೂಲಗಳನ್ನು ಮಾಡಿಕೊಟ್ಟಾಗಲೇ ಇಂದು ರೈತ ಸೊಕ್ಕಿಗೆ ಬಂದು ಸಿಕ್ಕ ಸಿಕ್ಕ ರಾಜಕಾರಣಿಗಳ ಮೇಲೆ, ಸರ್ಕಾರದ ಅಧಿಕಾರಿಗಳ ಮೇಲೆ ಗುಂಡಾಗಿರಿ ಮಾಡುತ್ತಿದ್ದಾನೆ.
ಲೇ ಮಂತ್ರಿ, ಬಾಯಿ ತೊಳ್ಕೊಂಡು ಮಾತನಾಡಲಿ. ರೈತರ ಹೆಸರು ಎತ್ತುವ ಯೋಗ್ಯತೆ ನಿನಗೂ ಇಲ್ಲ, ನಿನ್ನ ಸರ್ಕಾರಕ್ಕೂ ಇಲ್ಲ. ಪಾಟೀಲ, ರೈತ ಮೈತುಂಬ ಸಾಲ ಸೂಲ ಮಾಡಿಕೊಂಡು ಹೊಲಕ್ಕೆ ಬೀಜ ಗೊಬ್ಬರ ಹಾಕಿ ಮಳೆ ಬರದೆ ಮಳೆ ಬಾರದೆ ಕಂಗಾಲಾಗಿ ಇದ್ದ ಬೆಳೆಯು ಕೈ ಕೊಟ್ಟಾಗ ರೈತ ಸಾಲಕ್ಕೆ ಅಂಜಿ ಸತ್ತರೆ, ಆ ರೈತ ಸಾಲಕ್ಕಂಜಿ ಸತ್ತಿಲ್ಲ, ಸೆರೆ ಕುಡಿದು ಸತ್ತಿದ್ದಾನೆ ಎಂದು ಹೇಳುತ್ತಿದೆ ನಿನ್ನ ಸರ್ಕಾರ. ರೈತನ ಎತ್ತು ರೋಗ ಬಂದು ಸತ್ತರೆ ನಿಮ್ಮ ಸರ್ಕಾರ ಏನು ಸಹಾಯಧನ ನೀಡುವುದಿಲ್ಲ. ಬೆಳೆಗೆ ಸರಿಯಾದ ಬೆಲೆ ನಿಗದಿ ಮಾಡಿ ಎಂದು ವಿಧಾನಸೌಧದ ಮುಂದೆ ಧರಣಿ ಸತ್ಯಾಗ್ರಹ ಮಾಡಿದರೆ ಇಂದು ಮಾಡುತ್ತೇನೆ ನಾಳೆ ಮಾಡುತ್ತೇನೆ ಎಂದು ಹೇಳುತ್ತದೆ ನಿನ್ನ ಸರ್ಕಾರ. ಲೇ ಪಾಟೀಲ, ರಾಜಕಾರಣಿಗಳಿಗೆ ಐದು ವರ್ಷಕ್ಕೊಮ್ಮೆ ಎಲೆಕ್ಷನ್ಗೆ ಬಂದಾಗ ಮಾತ್ರ ರೈತರು ರೈತನ ಮೇಲೆ ಕರುಣೆ ಎಂಬ ಒಡಲು ಸಮುದ್ರದ ಅಲೆಯಂತೆ ಉಕ್ಕಿ ಬರುತ್ತದೆ. ರೈತನ ಬಗ್ಗೆ ಕಿಂಚಿತ್ತ ಕರುಣೆ ಇಲ್ಲ ಈ ನಿಮ್ಮ ಭ್ರಷ್ಟ ರಾಜಕಾರಣಿಗಳಿಗೆ.
ಕರುಣೆ ಓಟು ಕೊಟ್ಟ ಮತದಾರರ ಮೇಲೆ ಕರುಣೆಯನ್ನು ತೋರಿಸುತ್ತಾ ಹೋದರೆ ಇಲೆಕ್ಷನ್ನ ವೇಳೆಯಲ್ಲಿ ನೀರಿನಂತೆ ಹರಿಸಿದ ಹಣ, ಪಾರ್ಟಿ ಲೀಡರಿಗೆ ಟಿಕೆಟ್ ಗಿಟ್ಟಿಸಿಕೊಳ್ಳಲು ಕೊಟ್ಟ ಹಣವನ್ನು ಲೆಕ್ಕ ಹಾಕಿ ಬಡ್ಡಿ ಸಮೇತ ವಾಪಸ್ ಪಡೆಯದೆ ಹೋದರೆ ಕೈಯಲ್ಲೊಂದು ನಾವು ತಿರುಪೆ ಚಮ್ಮನ್ನು ಹಿಡಿದುಕೊಂಡು ದೇವಸ್ಥಾನದ ಮುಂದೆ ಅಮ್ಮ ತಾಯಿಯನ್ನು ಭಿಕ್ಷೆ ಎತ್ತಬೇಕಾಗುತ್ತದಲ್ಲೇ. ಲೇ ರಾಯ, ಸುಮ್ಮನೆ ಸಮಯ ಬಂದಾಗ ಅದೇ ನಿಮ್ಮ ಮಾವನ ಭೂಮಿಯನ್ನು ಹೇಗೆ ಭರಿಸಿಕೊಂಡು ಅದೇ ಭೂಮಿಯಲ್ಲಿ ಅಬಕಾರಿ ಆಫೀಸ್ ಫ್ಯಾಕ್ಟರಿಯನ್ನು ಹೇಗೆ ಸ್ಥಾಪನೆ ಮಾಡಬೇಕೆನ್ನುವುದು ಈ ರಾಜ್ಯದ ರಾಜಕಾರಣಿಗಳಿಗೆ ಚೆನ್ನಾಗಿ ಗೊತ್ತಲೇ.
ಲೇ
ಏಕೆ ಹೆಚ್ಚಿಗೆ ತಲೆ ಕೆಡಿಸಿಕೊಳ್ಳಬೇಡ. ಮೊದಲು ಪೊಲೀಸನಿಗೆ ಒಂದು ಕಾಲು ಮಾಡು. ಇಡೀ ಕರ್ನಾಟಕದ ಪೊಲೀಸ್ ಸೈನ್ಯವೇ ಇವರ ಹೊಲಕ್ಕೆ ಬಂದು ನಿಲ್ಲುತ್ತದೆ. ಆಮೇಲೆ ತಮ್ಮ ಜೇಬಿನನ್ನು ತಾವೇ ಬರೆದು ಕೊಡುತ್ತಾರೆ.
ಲೇ ಪಾಟೀಲ, ಓಟು ಹಾಕಿ ಆರಿಸಿ ಕಳಿಸಿದ್ದು ಬರೀ ನಿಮಗೆ ಐದು ವರ್ಷ ಮಾತ್ರ ಅಧಿಕಾರ ಕೊಟ್ಟಿರುತ್ತಾರೆ. ಆದರೆ ಈ ರೈತನ ಮಕ್ಕಳಿಗೆ ಆ ಸೃಷ್ಟಿಕರ್ತನೆ ಆ ಸೃಷ್ಟಿಕರ್ತನೇ ಅಧಿಕಾರ ಕೊಟ್ಟಿತ್ತು ಈ ಲೋಕ ನಿರ್ನಾಮ ಆಗುವವರೆಗೂ. ಲೇ ಪಾಟೀಲ, ಇಂದು ಈ ರೈತ ನಿಮ್ಮ ಕರ್ಮದ ನಂದಾದೀಪವನ್ನು ನಂದಿಸಿ ಈ ರೈತ ಸತ್ಯದ ದೀಪವನ್ನು ಹಚ್ಚುವ ಮಗನಾಗುತ್ತೇನೆ. ಬಾವಿರ ಹೋಗೋಣ.
ನಿಲ್ಲು ರಾಯಣ್ಣ. ಲೇ ಪಾಟೀಲ, ಈ ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತಾರು ವರ್ಷವಾದರೂ ಇನ್ನು ನಿಮ್ಮಂತವರ ರಾಜಕೀಯ ಸ್ವಾರ್ಥ ಬುದ್ಧಿ ಹೋಗಿಲ್ಲ. ನೀವು ನಿಜವಾಗಿ ತಂದೆ ರಕ್ತಕ್ಕೆ ಹುಟ್ಟಿದವರಾಗಿದ್ದರೆ ನಾಳೆ ನಮ್ಮ ಭೂಮಿ ತಾಯಿ ಮಡಿಲಲ್ಲಿ ಕಾಲಿಡಲೇ ಆ ಕ್ಷಣಾರ್ಧನೆ ನಿಮ್ಮ ರುಂಡವನ್ನು ಕಡಿದು ಯಮಲೋಕಕ್ಕೆ ಕಳಿಸದಿದ್ದರೆ ನಾವು ಒಂದೇ ರಕ್ತಕ್ಕೆ ಹುಟ್ಟಿದರು ಅಂತ ತಿಳಿದುಕೊಳ್ಳಬೇಡಲೇ. ನೀವು ನಿಮಗೆ ಎಚ್ಚರಿಕೆ ಗಂಟೆ ಬಾರಿಸಿ ಹೋಗುತ್ತಿದ್ದೇವೆ. ಬಾರಾಯಣ್ಣ, ಹೋಗೋಣ.
ಏ ವೀರ!
ಏ
ಎಚ್ಚರಿಕೆಯ ಗಂಟೆ. ಹೋಗು ಮುಟ್ಟಾಳರೇ ಹೋಗು. ಈ ಪಾಟೀಲ ಕೂಟೀಲ ಕಾರಸ್ಥಾನದ ಕುವಾಕ ಬುದ್ಧಿ ನಿಮಗಿನ್ನೂ ತಿಳಿದಿಲ್ಲ.
ನಿನ್ನ ಹಣೆ ಬರ ಗೀಚಿದ ಬ್ರಹ್ಮನಿಗೂ ತಿಳಿದಿಲ್ಲ. ಅಂದ ಮೇಲೆ ನ- ಅಂದ ಮೇಲೆ ನಾನು ನಿಮ್ಮಂತ ಕುನ್ನಿಗಳಿಗೆ ಹೇಗೆ ಪಾಠ ಕಲಿಸಬೇಕೆನ್ನುವುದು ನನಗೆ ಚೆನ್ನಾಗಿ ಗೊತ್ತು. ನೇರಾಯ, ಇಂದಿನಿಂದ ಪ್ರಾರಂಭವಾದುದು ನನ್ನ ನಿನ್ನ ನಡುವೆ ಪ್ರಳಯ ಎಂಬ ಮಹಾಯುದ್ಧ.
ಮಂತ್ರಿಗಳೇ, ಈ ಮಹಾಪ್ರಳಯ ಎಂಬ ಯುದ್ಧಕ್ಕೆ ಈ ಕೆ ಕೆ ರೆಡ್ಡಿನೇ ಸಾರಥಿಯಾಗಿ ನಿಲ್ಲುತ್ತೇನೆ. ನಡೆಯಿರಿ, ಹೋಗೋಣ.
ನನ್ ನಡ್ರಿಪ್ಪ, ನಿಮ್ಗಂತ್ರ ಅವ್ರ ಕಡೆ ಏನ್ ಕಿತನ ಕಾಲ ನಿಮ್ ಕಡೆ ಅವ್ರು ಕಡಿತಾರ ನಿಮ್ಗೆ.
ಹಾ, ಹಾಗಾದರೆ ಬನ್ನಿ, ಮಸ್ತ್ ಮಜಾ ಮಾಡೋಣ.